Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಬೆಂಗಳೂರು ಡೈರಿ ಅಂದರೆ ಬೆಂಗಳೂರು ಉತ್ತರ ಭಾಗ, ಯಲಹಂಕ, ದೊಡ್ಡಬಳ್ಳಾಪುರ ಹಾಗೆಯೇ ದಾಸರಹಳ್ಳಿ ಕ್ಷೇತ್ರಗಳ ಹಾಲು ಉತ್ಪಾದಕರ ನಿರ್ದೇಶಕರಾಗಿ ಕಡತನಮಲೆ ಸತೀಶ್ ಗೆದ್ದಿದ್ರು. ಅವರು ಹೊಸ ಕಚೇರಿಯನ್ನು ಯಲಹಂಕದ ರಾಜಾನಕುಂಟೆಯಲ್ಲಿ ತೆರೆದರು. ಗಿಡ ನೆಡೋದ್ರ ಮೂಲಕ ಕಚೇರಿಯನ್ನು ಉದ್ಘಾಟನೆ ಮಾಡಲಾಯಿತು. ಯಲಹಂಕದ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರು, ಬೆಂಗಳೂರು ಉತ್ತರ ಭಾಗದ ಎಲ್ಲ ಡೈರಿಗಳ ನಿರ್ದೇಶಕರು ಈ ಕಚೇರಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇದೇ ವೇಳೆ ಮಾತನಾಡಿದಂತಹ ಶಾಸಕರು, ರೈತರು ಮತ್ತು ಡೈರಿಯ ನಿರ್ದೇಶಕರುಗಳಿಗೆ, ಡೈರಿಗಳಿಗೆ ಅಂದರೆ ಬೆಂಗಳೂರು ಉತ್ತರ ಭಾಗದ ಯಲಹಂಕ, ದೊಡ್ಡಬಳ್ಳಾಪುರ, ದಾಸರಹಳ್ಳಿ ಕ್ಷೇತ್ರದ ಡೈರಿಗಳಿಗೆ ಒಳ್ಳೆ ಕೆಲಸ ಮಾಡಿಕೊಡ್ಬೇಕು. ಈಗಾಗಲೇ ರೈತ ಕುಟುಂಬದ ಹಿನ್ನೆಲೆಯ ಕಡತನಮಲೆ ಸತೀಶ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ರೈತ ಹೋರಾಟಗಾರರಾಗಿ, ವಕೀಲರಾಗಿ ಈಗಾಗಲೇ ತಮ್ಮನ್ನು ಸಾಬೀತುಪಡಿಸ್ಕೊಂಡಿರ್ತಕ್ಕಂಥ ಸತೀಶ್ರಿಂದ ರೈತರು ಮತ್ತು ಡೈರಿಗಳು ಒಳ್ಳೆ ಆಡಳಿತವನ್ನು ನಿರೀಕ್ಷೆ ಮಾಡ್ತಾ ಇದೆ, ಒಳ್ಳೆ ಕೆಲಸ ಮಾಡಬೇಕು ಅಂತ ಸತೀಶ್ರಿಗೆ ಸಲಹೆ ನೀಡಿದರು. ಇದೇ ವೇಳೆ ಮಾತನಾಡಿದಂತಹ ಸತೀಶ್ ಅವರು ಸಹ ಬೆಂಗಳೂರು ಉತ್ತರ ಭಾಗದಲ್ಲಿ ನಿರ್ದೇಶಕರಾಗಿ ಗೆಲ್ಲಿಸಿರ್ತಕ್ಕಂಥ ಎಲ್ರಿಗೂ ಕೃತಜ್ಞತೆ ಸಲ್ಲಿಸಿ, ಎಲ್ಲರ ಸೇವೆ ಮಾಡಲು ನನಗೊಂದು ಅವಕಾಶ ಕೊಡಲಾಗಿದೆ. ಜನಪ್ರಿಯ ಶಾಸಕರು ವಿಶ್ವನಾಥ್ರವರ ಸಲಹೆ ಸೂಚನೆಯಂತೆ ಒಳ್ಳೆ ಆಡಳಿತ ಚತುರಾಗಿರ್ತಕ್ಕಂಥ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ಕೆಲಸ ಮಾಡ್ತೀನಿ ಅಂತೇಳಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಉತ್ತರದ ಎಲ್ಲ ಡೈರಿಗಳ ನಿರ್ದೇಶಕರುಗಳು, ಹಾಗೆಯೇ ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಹಾಗೆಯೇ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು ಸೇರಿದಂತೆ ಕಾರ್ಯದರ್ಶಿಗಳು ಮತ್ತು ಬಮೂಲ್ ಸಿಬ್ಬಂದಿ ಉಪಸ್ಥಿತಿ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇವತ್ತು ಬೆಂಗಳೂರು ಡೈರಿ ಬಮೂಲ್ನ ನಿರ್ದೇಶಕರಾಗಿ ಬೆಂಗಳೂರು ಉತ್ತರದಿಂದ ಆಯ್ಕೆಯಾಗಿದ್ದಂಥ ಸತೀಶ್ ಅವರು, ಕಡತನಮಲೆ ಸತೀಶ್ ಅವರು ಅಧಿಕೃತವಾಗಿ ಇವತ್ತು ಕಚೇರಿಯಲ್ಲಿ ಪದಗ್ರಹಣವನ್ನು ಮಾಡಿದ್ದಾರೆ. ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಅಭಿಮಾನಿಗಳ ಸಮ್ಮುಖದಲ್ಲಿ ಇವತ್ತು ಜವಾಬ್ದಾರಿಯನ್ನು ಐದು ವರ್ಷಗಳಲ್ಲಿ ಅಚ್ಚುಕಟ್ಟಾಗಿ ನಿರ್ವಹಿಸ್ತಕ್ಕಂಥ ಮತ್ತು ರೈತರಿಗೆ, ಹಾಲು ಉತ್ಪಾದಕರು ಯಾರಿದ್ದಾರೆ ಆ ರೈತ ಬಾಂಧವರಿಗೆ ಸರ್ಕಾರದಿಂದ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿಕೊಟ್ಟು, ಹಿಂದೆ ಯಾವ ನಿರ್ದೇಶಕರು ಇದ್ದರು ಬೇರೆ ಬೇರೆ ಅವ್ರಿಗಿಂತಲೂ ಕೂಡ ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಮತ್ತು ಅವ್ರಿಗೆ ಅನುಭವ ಕೂಡ ಇದೆ, ರೈತರ ಒಡನಾಟ ಇದೆ, ರೈತರ ಪರ ಹೋರಾಟ ಮಾಡಿದಂಥ ಅನುಭವ ಇದೆ. ನಮಗಂತೂ ನಂಬಿಕೆ ಇದೆ, ಐದು ವರ್ಷದಲ್ಲಿ ಎಲ್ಲ ರೈತರ, ಎಲ್ಲ ಡೈರಿಗಳ ಹಾಲು ಉತ್ಪಾದಕರ ಮನಸ್ಸನ್ನು ಗೆಲ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಮತ್ತು ಸಂಘಟನಾ ಚತುರರಾದ ವಿಶ್ವಣ್ಣರವರ ಸಮ್ಮುಖದಲ್ಲಿ ಇವತ್ತು ಅಧಿಕೃತವಾಗಿ ಜವಾಬ್ದಾರಿಯನ್ನು ಕಚೇರಿ ಪೂಜೆಯನ್ನು ಮಾಡಿ ವಹಿಸ್ಕೊಂಡಿದ್ದೀವಿ. ಶಾಸಕರು ಹೇಳಿದ ಹಾಗೆ ರೈತರು ಮತ್ತು ಹಾಲು ಉತ್ಪಾದಕರ ನಿರೀಕ್ಷೆಗೆ ಏನಿದೆ, ನಿರೀಕ್ಷೆಗಳೇನಿದೆ, ಆ ನಿರೀಕ್ಷೆಗೆ ತಕ್ಕನಾಗಿ ಪ್ರಾಮಾಣಿಕವಾಗಿ ಸ್ಪಂದಿಸಿ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ನಾನು.
ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.